ఇంకెన్నాళ్ళు నేల చూపులు చూస్తారు ప్రెసిడెంట్ గారు? ఒకసారి పైకి చూడండి, రంగస్థలానికి కొత్త జెండా వచ్చింది.
ನಿಮ್ಮ ಪ್ರೀತಿ ಅಭಿಮಾನ ಕಮ್ಮಿ ಯಾವಾಗ ಆಗಲ್ವೋ, ಪುಟ್ಟಣ್ಣನಿಗೆ ಏನು ತೊಂದರೆ ಆಗಲ್ಲ. ಒಂದಲ್ಲ ಎರಡಲ್ಲ, ಒಂದಲ್ಲ ಎರಡಲ್ಲ, ಎಷ್ಟು ಬಾರಿ ಸೋತ್ರು ನಮ್ಮ ಕೆಲಸ ಸಮಾಜಕ್ಕೆ ಒಳ್ಳೇದು ಮಾಡೋದು ನಾವು ಮಾಡ್ತಾನೆ ಇರ್ತೀವಿ. ಅದನ್ನ ಮಾಡಿದ್ರೆ ಅದಕ್ಕೆ ಅವ್ರ ದಿನಗಳಿಗಾದ್ರೆ ಕೆಲಸ ಮಾಡ್ಬೇಕು. ಅದಕ್ಕೆ ಗೊತ್ತಿಲ್ಲ, ಗೊತ್ತಿಲ್ಲ. పొద్దున్నే లేస్తే రేపు పనిచేసేవాడిని. 14 గంటలు మనిషి 14 గంటలు పనిచేస్తే ఉండేకైతుందా? ఇప్పుడు టక టకన 3 గంటలు, 6 గంటలకు పోతే 9 గంటలు షిఫ్ట్, 9 గంటలకు పోతే 2 గంటలు షిఫ్ట్. ఎట్లొచ్చాయి ఇవంతా? బాబాసాహెబ్ అంబేద్కర్ ఇచ్చింది ఇవంతా మాకే. సర్వులు సమానము, ಎಲ್ಲರೂ ಸರಿ ಸಮಾನರು ಅನ್ನೋ ಒಂದು ಪರಿಕಲ್ಪನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಆಶಯ ಆಗಿತ್ತು. ಒಬ್ರು ಒಬ್ರು ಮೇಲು, ಒಬ್ರು ಕೀಳು, ಜಾತಿ ವ್ಯವಸ್ಥೆ, ಅಂತರ ರಾಜ್ಯದ ಸಮಸ್ಯೆಗಳು, ಭಾಷಾ ವ್ಯವಸ್ಥೆಗಳು ಎಲ್ಲನೂ ಸಹ ಈ ಒಕ್ಕೂಟದ ವ್ಯವಸ್ಥೆಯಲ್ಲಿ ಸಂವಿಧಾನ ಬಂತು ಅಂದ್ರೆ ಎಲ್ಲ ಗಪ್ಚಿಪ್ ಅಂತ ಹೇಳಿ ಎಲ್ಲರೂ ಸಹ ಸಲ್ಯೂಟ್ ಹೊಡಿತೀವಿ. ವಂದೇ ಮಾತರಂ, ಜೈ ಭಾರತ್ ಮಾತಾ ಕಿ ಜೈ ಅಂತಾನೆ ಇಡೀ ದೇಶ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಗೌರವ ಕೊಟ್ಟು ತಲೆಬಾಗಿ ನಾವೆಲ್ಲಾನು ಸಹ ಜೀವನ ಮಾಡ್ತಾ ಇದೀವಿ. ಅದ್ರ ಅಡಿಯಲ್ಲಿ ಬರಂತ ಕಾನೂನುಗಳನ್ನ ಗೌರವಿಸ್ತಾ ಇದೀವಿ, ಮಹಿಳೆಯರನ್ನ ಗೌರವಿಸ್ತಾ ಇದೀವಿ, ಕಾನೂನು ಕೋರ್ಟ್ ಗೌರವಿಸ್ತಾ ಇದೀವಿ. ಅಧಿಕಾರ ಕೊಟ್ಟಂತ ನೀವುಗಳು ರಾಜಕಾರಣಿಗಳು, ಅವ್ರನ್ನೂ ಸಹ ಗೌರವಿಸುವಂತದ್ದಾಗ್ತದೆ. ನಮ್ಗೆ ಕೆಲಸ ಮಾಡ್ತಾ ಇರೋಂತ ಅಧಿಕಾರಿಗಳು ಅವರು ಸಹ ಸಂವಿಧಾನದಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ಈ ದೇಶ ಉಜ್ವಲವಾದಂತ ಭವಿಷ್ಯನ ಅವರು ಕಂಡಿದ್ದ ದಾರಿಯಲ್ಲಿ ನಾವೆಲ್ಲ ಸಾಗ್ಬೇಕಾದ್ರೆ ನಾವು ಸಹ ಶಿಕ್ಷಿತರಾಗಬೇಕು. ಶಿಕ್ಷಿತರಾದ್ರೆ ಏನ್ ಮೇಷ್ಟ್ರುಗಳಾಗ್ಬೇಕು ಅನ್ಕೊಂಡಿದ್ದೀರಾ? ಓದ್ಬೇಕೆಲ್ಲರೂ, ನೀವು ವಿದ್ಯಾವಂತರಾಗಬೇಕು. ನೀವುಗಳು ವಿದ್ಯಾವಂತರಾಗಬೇಕು, ನಿಮ್ ಮಕ್ಕಳಿಗೂ ವಿದ್ಯಾವಂತರಾಗಿ ಮಾಡ್ಬೇಕು. ಸಮಾಜದಲ್ಲಿ ಏನ್ ಸರಿ ತಪ್ಪು ಅನ್ನೋದನ್ನ ಆಲೋಚನೆ ಮಾಡಂತವ್ರಾಗಬೇಕು. ಆವಾಗಲೇ ಸಂಪೂರ್ಣವಾದಂತ ಅಂಬೇಡ್ಕರ್ ವಾದ ನಿಮ್ಮಲ್ಲಿ ಅಳವಡಿಸ್ಕೊಂಡಂಗೆ. అయ్యేదైపోయి ಇವತ್ತು ಪಂಡ ಸಾಹೇಬ್ ಅಂಬೇಡ್ಕರ್ ಅವರು ಈ ರೀತಿ ಹಲವಾರು ವಿಚಾರಗಳನ್ನ ದೇಶದ ಬೆಳವಣಿಗೆಗೆ ನಾಂದಿ ಹಾಡಿದಂತವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಇವತ್ತು ನೀವು ನೋಡ್ತಾ ಇದ್ದೀರಿ, ಇವತ್ತು ನಾವು 10 ರೂಪಾಯಿ ಏನಾದ್ರೂ ಒಂದು ಮ್ಯಾಗಿ ಪ್ಯಾಕೆಟ್ ತಗೊಂಡ್ವಿ, ಫೋನ್ ಪೇ ಮಾಡ್ತೀರಿ 10 ರೂಪಾಯಿ, ಟಣ್ ಟಣ್ ಅಂತ ಶಬ್ದ. ಯಾರ್ದು ಜೇಬಲ್ಲೂ 10 ರೂಪಾಯಿ, 20 ರೂಪಾಯಿ ಚಿಲ್ಲರೆನೇ ಇರಲ್ಲ ಇವಾಗ. 50 ರೂಪಾಯಿ ಹೂವ ತಗೊಂಡ್ರು ಹೂವ ಮಾರೋರ್ಗು ಸಹ ಫೋನ್ ಪೇ ಮಾಡ್ತೀವಿ. ಎಲ್ಲೋಗ್ತಾ ಇದೆ ಈ ದುಡ್ಡೆಲ್ಲ? ಯಾರೋ ಶ್ರೀಮಂತರ ಇದಕ್ಕ ಜೋಬ್ಗೆ ಹೋಗ್ತದೆ, ಪುಟ್ಟಣ್ಣ ಜೋಬಿಗೆ ಬರ್ತದ? ಇಲ್ಲ ನಮ್ಮ ಗಂಗಪ್ಪಣ್ಣ ಅಕೌಂಟ್ ಹೋಗ್ತದ? ಅಲ್ಲ, ನಾವೆಲ್ಲ ಬ್ಯಾಂಕ್ಗಳು ನೋಡಿದ್ವಾ? ಯಾರು ಇದು ನಮ್ ದುಡ್ಡೆಲ್ಲ ಕೂಡಿಕೋದಕ್ಕೆ ಬ್ಯಾಂಕಿಂಗ್ ವ್ಯವಸ್ಥೆ ಮಾಡ್ಕೊಟ್ಟಂತವ್ರು? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹೆಚ್ಚು ಕಮ್ಮಿ 134 ವರ್ಷಗಳ ಹಿಂದೆ, ಅದರಲ್ಲೂ 100 ವರ್ಷಗಳ ಹಿಂದೆ ಅವರ ಆಲೋಚನೆ, ಈ ದೇಶ ಭವಿಷ್ಯನ ನಾವು ಆರ್ಥಿಕವಾಗಿ ಯೋಚನೆ ಮಾಡಿದಾಗ ಅದು ಬ್ಯಾಂಕಿಂಗ್ ಸಿಸ್ಟಮ್ ಇಡೀ ದೇಶಕ್ಕೆ ವಿಸ್ತಾರ ಆಗ್ಬೇಕು ಅಂತ ಹೇಳಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾನ ದೇಶಾದ್ಯಂತ ಜಾರಿಗೆ ತಂದಂತ ಒಬ್ಬ ಆರ್ಥಿಕ ತಜ್ಞ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಅವ್ರನ್ನ ನಾವು ಸ್ಮರಿಸ್ಬೇಕಲ್ವಾ? ಅವ್ರನ್ನ ನಾವು ಗೌರವಿಸ್ಬೇಕಲ್ಲ? ಅಂತ ಮಹಾನ್ ನಾಯಕನ ಇವತ್ತು ನಾವೆಲ್ಲನೂ ಸಹ ಅವರ ಹುಟ್ಟುಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ. ನಮಗೆ ಈ ದೇಶಕ್ಕೆ ಬಸವಣ್ಣ, ಸರ್ವಜ್ಞರು, ಬುದ್ಧ ಇವೆಲ್ಲರೂ ಸಹ ಮನುಷ್ಯನ ಮನುಷ್ಯರಾಗಿ ನೋಡ್ರಪ್ಪ, ಮೇಲು ಕೀಳು ಜಾತಿ ಎಲ್ಲನೂ ಒಂದೇ, ಎಲ್ಲರ ರಕ್ತನೂ ಒಂದೇ, ಎಲ್ಲರೂ ಮನುಷ್ಯರು, ಎಲ್ಲರನ್ನು ಮನುಷ್ಯರನ್ನ ಮಾನವೀಯತೆಯಿಂದ ನೋಡಿ ಅಂತೇಳಿ ಅವರು ಎಷ್ಟು ಸಂದೇಶಗಳನ್ನ ಹೇಳಿದ್ರು, ಎಷ್ಟು ವಚನಗಳನ್ನ ಹೇಳಿದ್ರು ಸಹ ನಮ್ಮ ಜನ, ನಮ್ಮ ಚಿಂತನೆಗಳು ಒಂದಷ್ಟು ಮಟ್ಟಿಗೆ ಬದಲಾದ್ರೂ ಸಹ ಆ ರೀತಿ ಸಮಾಜ ಸುಧಾರಕರ ಒಂದು ಪಟ್ಟಿಲಿ 1891ರ ಸಾಲಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಹ ಈ ದೇಶದ ಚಿತ್ರಣನ ಬದಲಾಯಿಸಿ ಒಂದು ಉಜ್ವಲವಾದಂತ ಭಾರತನ ಕಟ್ಟೋದಕ್ಕೆ ಒಂದು ಭದ್ರ ಬುನಾದಿಯನ್ನ ಹಾಕಿದಂತ ಧೀಮಂತ ನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್. ಗರ್ಭಕೋಶದ ಆಪರೇಷನ್, ಇನ್ನು ಏನಾದ್ರೂ ಸಮಸ್ಯೆಗಳಿರೋಂಥದ್ದು, ಹೊಟ್ಟೆಲಿ ಗಡ್ಡೆ ಇರೋಂಥದ್ದು, ಕೈಕಾಲು ಮುರಿದು ರಾಡ್ ಹಾಕಿರೋದು, ಇಂಥವೆಲ್ಲನೂ ಸಹ ಆಪರೇಷನ್ ಮಾಡೋಂಥ ಒಂದು ಕ್ಯಾಂಪ್ ಮಾಡ್ತಾ ಇದೀವಿ. ಬರೋ ಭಾನುವಾರ ದಿನ ಜೂನಿಯರ್ ಕಾಲೇಜ್ ಆವರಣದಲ್ಲಿ, ತಾಲೂಕು ಆಫೀಸ್ ಪಕ್ಕದಲ್ಲೇ. ಎಲ್ಲರೂ ಸಹ ಅದರ ಅವಕಾಶನ ಬಳಸ್ಕೊಬೇಕು. ಬಂದು ಬರ್ಬೇಕಾದ್ರೆ ಒಂದು ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಜೆರಾಕ್ಸ್ ತಗೊಂಡ್ ಬರ್ಬೇಕು. ಯಾರಿಗಾದ್ರೂ ಸಮಸ್ಯೆಗಳಿರಂತವ್ರೆಲ್ಲರಿಗೂ ಬಂದು ತೋರಿಸ್ಕೊಂಡು ಉಚಿತವಾಗಿ ತೋರ್ಸಂತದ್ದು, ಆಪರೇಷನ್ ಮಾಡೋಂಥದ್ದು ಆಗ್ತದೆ. ಹಂಗಾಗಿ ಈ ಕ್ಯಾಂಪ್ನ ಉಪಯೋಗನ ತಾವೆಲ್ಲ ಪಡ್ಕೋಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನನೇ ಮತ್ತೊಬ್ಬ ಮಹನೀಯ ಡಾಕ್ಟರ್ ಬಾಬು ಜಗಜೀವನ್ ರಾಮ್ರವರು ಸಹ ಹುಟ್ಟಿದಂತ ದಿನ. ಯಾರಿವರು ಬಾಬು ಜಗಜೀವನ್ ರಾಮ್ರವರು ಅಂದ್ರೆ ಈ ದೇಶದ ಉಪ ಪ್ರಧಾನಿಗಳಾಗಿದ್ದಂತವರು. ಉಪ ಪ್ರಧಾನಿಗಳಾಗಿದ್ದಂತ ಅವಧಿಲಿ ಅವರು ಈ ದೇಶಕ್ಕೆ ನಮಗ್ ಗೊತ್ತಿದ್ದಿದ್ದು ಎರಡು ಮೂರು ಬೆಳೆನ ಗಂಗಪ್ಪನ್ ಗೊತ್ತಿರ್ತದೆ. ಒಂದ್ ಏನೋ ಒಂದು ಹಣ್ಣು ಬೆಳೆ ಅಂತದ್ದು, ಕಲ್ಲಂಗಡಿ ಹಣ್ಣು ಬೆಳೀತಾ ಇಲ್ದ್ರೆ ಅವನ ಒಂದ್ ಸ್ವಲ್ಪ ರಾಗಿ ಬೆಳ್ಕೊಳ್ತಾ ಇದ್ದು, ಇಲ್ದ್ರೆ ಬೇಕಾಗಿದ್ದು ಒಂದ್ ಸ್ವಲ್ಪ ಜೋಳ ಬೆಳೀತಾ ಇದ್ವಿ. ಇಷ್ಟು ಬಿಟ್ಟರೆ ಇನ್ನೇನು ಮೊದಲು ಬೆಳೀತಾ ಇದ್ರು 40-50 ಏಳ್ಲಿ ಅನ್ಕಾಲ. ಅಂತ ದಿನಗಳಲ್ಲಿ ನಮ್ಮ ಹೊಟ್ಟೆಗೆ, ನಮ್ಮ ಹಸಿವು ನೀಗ್ಸೋದಕ್ಕೆ ಸಾಕಷ್ಟು ಆಹಾರ ಉತ್ಪತ್ತಿ ಮಾಡೋದಕ್ಕೆ ಒಂದು ಹಸಿರು ಕ್ರಾಂತಿ ಅಂತ ಒಂದು ಯೋಜನೆ ಹಾಕೊಂಡು ಈ ದೇಶದ ಜನತೆಗೆ ಸುಭದ್ರವಾದಂತ ಆಹಾರ ಉತ್ಪತ್ತಿ ಪ್ರಾರಂಭ ಮಾಡಿದಂತ ಪುಣ್ಯಾತ್ಮ ಬಾಬು ಜಗಜೀವನ್ ರಾಮ್ರವರು. ಅವರ ನಮ್ಮ ಉಪ ಪ್ರಧಾನಿಗಳಾಗಿ ಈ ದೇಶದ ಎಲ್ಲ ವರ್ಗದ ಜನಗಳ ಹೊಟ್ಟೆ ಅನ್ನ ನೀಗಿಸುವಂತ ಕೆಲಸನ ಆ ದಿನಗಳಲ್ಲೇ ಮಾಡಿದಂತವ್ರು. ಅವರನ್ನು ಸಹ ಸ್ಮರಿಸಂತ ದಿನ ಇವತ್ತು. ಹಾಗಾಗಿ ಇಂಥ ಮಹಾನ್ ನಾಯಕರಿಗೆ ನಾವು ಪಡೆದಂತ ನಾವೆಲ್ಲರೂ ಸಹ, ನಾವು ನೀವೆಲ್ಲರೂ ಸಹ ಒಂದು ಭಾಗ್ಯವಂತರು ಅಂತ ಭಾವಿಸ್ತಾ, ಅವರ ಆದರ್ಶಗಳನ್ನ ನಾವು ಪಾಲಿಸ್ತಾ, ಭವಿಷ್ಯದಲ್ಲಿ ಒಂದು ಉಜ್ವಲವಾದಂತ ಭಾರತನ ನಾವು ಕಟ್ಟಬೇಕು. ಆ ಕಟ್ಟೋದಕ್ಕೆ ನಮ್ಮ ಕೈಯಲ್ಲಿರಂತ ಅಸ್ತ್ರ ವಿದ್ಯೆ, ಶಿಕ್ಷಣ ನಾವೆಲ್ಲರೂ ಸಹ ಪಡ್ಕೊಬೇಕಾಗ್ತದೆ. ಹಾಗಾಗಿ ತಮ್ಮೆಲ್ರಿಗೂ ಸಹ ಈ